ನಮಸ್ಕಾರ, Surve News ಯೂಟ್ಯೂಬ್ಗೆ ನಿಮ್ಮೆಲ್ಲರನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ನನ್ನ ಕೆಲವು ಸಂದೇಹಗಳು ಮತ್ತು ಐಡಿಯಾಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತೇಳಿ ಈ ವಿಡಿಯೋ. ನೀವು ಯಾರನ್ನಾದ್ರೂ ಕೇಳ್ರಿ, ಪಂಡಿತರನ್ನ, ಪಾಮರರನ್ನ, ಇತಿಹಾಸ ತಜ್ಞರನ್ನ, ಚರಿತ್ರಕಾರರನ್ನ, SANATHANADHARMA ಎಷ್ಟು ಪುರಾತನ ಅಂತ. ಅವ್ರು ಹೇಳ್ತಾರೆ ಬಹಳ ಪುರಾತನ ಅಂತ. ಒಂದು ಕ್ಯಾಲ್ಕುಲೇಷನ್ ಹೇಳಿ ಅಂದ್ರೆ ಗೊತ್ತಿಲ್ಲ ನಮ್ಗೆ ಅಂತಾರೆ. ಇಡೀ ಜಗತ್ತು ಕ್ರಿಸ್ತ ಶಕೆಯನ್ನ ಒಪ್ಕೊಂಡಿದೆ, ನಾವು ಒಪ್ಕೊಂಡಿದ್ದೇವೆ. ಅದನ್ನ ನಾವು ಸನಾತನಿಗಳು ಅದೊಂದು ಗುಲಾಮಗಿರಿ ಅಂತೇವೆ. ನಮ್ಮಲ್ಲಿ ಶಾಲಿವಾಹನ ಶಕೆ ಇದೆ. ಒಂದು 30-35 ವರ್ಷದ ಹಿಂದಿನ ಡೇಟಿಗೆ ನಾವು ಹೋಗ್ಬೇಕಾಗತ್ತೆ ಅಂತ ಇಟ್ಕೊಂಡ್ರು ಕೂಡ ನಾವು ಕ್ರಿಸ್ತ ಶಕವನ್ನ ಇಟ್ಕೊಂಡೇ ಈ ಸನಾತನ ಧರ್ಮವನ್ನ ಅಳೆಯಬೇಕು ಅಂತ ಹೊರಟ್ರೆ ನಮಗೆ ಎಲ್ಲಿವರೆಗೂ ದಾಖಲೆ ಸಿಗುತ್ತೆ ಅಂತ ಹೋದ್ರೆ ಹರಪ್ಪ ಮಹಾಂಜೋದಾರವರೆಗೂ ಹೋಗ್ತೇವೆ. ಹರಪ್ಪ ಮಹಾಂಜೋದಾರ ಬಿಟ್ಟ ಮೇಲೆ ನಮ್ಮ ದೇಶದ ಒಂದು ಚರಿತ್ರೆಯಲ್ಲಿ ನಮಗೆ ಕಣ್ಣಿಗೆ ಕಾಣಿಸೋದು ಮಹಾತ್ಮ ಬುದ್ಧ, ಗೌತಮ್ ಬುದ್ಧ. ಭಾರತದ ಅಲ್ಲಿ ಹುಟ್ಟಿ ಸನಾತನ ಹಿಂದೂ ಧರ್ಮದ ಒಬ್ಬ ವ್ಯಕ್ತಿ ತನ್ನ ಬೌದ್ಧಿಕ ವಿಕಸನದ ಜೊತೆಗೆ ಭಾರತ ಮತ್ತು ಸುತ್ತಲಿನ ಹತ್ತಾರು ದೇಶಗಳಲ್ಲಿ ಬುದ್ಧನ ವಿಚಾರಗಳಿಗೆ ಬೆಲೆ ಸಿಕ್ಕಿದೆ. ಬೌದ್ಧ ಧರ್ಮ ಅಂತ ಗುರುತಿಸ್ಕೊಂಡಿದೆ. ಆ ಬೌದ್ಧ ಧರ್ಮ ಇವತ್ತು ಜಗತ್ತಿನ ಹತ್ತಾರು ದೇಶಗಳಲ್ಲಿ ಆಳ್ತಾ ಇದೆ. ಅಂದ್ರೆ ಧರ್ಮ ಅಲ್ಲಿ ಅಧಿಕಾರದಲ್ಲಿ ಇದೆ, ಅಲ್ಲಿ ಜನ ಅದನ್ನ ಪಾಲಿಸ್ತಾ ಇದ್ದಾರೆ. ಮಹಾತ್ಮ ಬುದ್ಧ ನಮ್ಮ ದೇಶದಲ್ಲಿ ಹುಟ್ಟಿದ ಅನ್ನೋದು ನಾವೆಲ್ಲ ಹೆಮ್ಮೆ ಪಡಬೇಕಾದಂತ ಒಂದು ವಿಚಾರ. ಜೊತೆಗೆ ಆತ ಸನಾತನ ಧರ್ಮದ ಒಂದು ವ್ಯಕ್ತಿ ಅನ್ನೋದನ್ನು ಕೂಡ ನಾವು ಆತನನ್ನ ಗೌರವಿಸಬೇಕಾಗತ್ತೆ. ನಾವು ಬುದ್ಧಿಸಮ್ ಅನ್ನ ಒಪ್ಪಿಕೊಳ್ಳಿಲ್ಲ, ಆದರೆ ನಮ್ಮ ದೇಶದ ಹೊರಗೆ ಏನ್ ಜನ ಇದ್ರು ಈ ಬುದ್ಧನ ವಿಚಾರಗಳನ್ನ ಒಪ್ಪಿ ಬುದ್ಧಿಸಮ್ ಅನ್ನ ಡೆವಲಪ್ ಮಾಡೋದನ್ನು ನೋಡ್ತೇವೆ. ಈ ವ್ಯಕ್ತಿ ಭಾರತದಲ್ಲಿ ಕ್ರಿಸ್ತ ಶಕ ಪೂರ್ವ 600 ವರ್ಷಗಳ ಹಿಂದೆ ಜನಿಸಿದ್ದ. ಆತನ ವಿಚಾರಧಾರೆಗಳು, ಆತನ ಧರ್ಮದ ಪ್ರಚಾರ ಸಾಮ್ರಾಟ್ ಅಶೋಕನ ಕಾಲದಲ್ಲಿ ಉಚ್ಚಾಯ ಸ್ಥಿತಿಗೆ ಬಂತು. ಬೌದ್ಧ ಧರ್ಮ ಈ ಭಾರತದ ಏಷ್ಯಾ ಖಂಡ ಮತ್ತು ಕೆಲವು ಇನ್ನಿತರ ದೇಶಗಳಲ್ಲಿ ಹಬ್ಕೊಳ್ಳೋ ಸಾಧ್ಯತೆ ಆಯಿತು.
ನಾವು ನಮ್ಮ ಸನಾತನ ಧರ್ಮದ ಹೆಸರಿನಲ್ಲಿ ಬುದ್ಧನನ್ನ ಅಥವಾ ಬೌದ್ಧಿಸಮ್ ಅನ್ನ ನಾವು ಹೊರಗೆ ಓಡಿಸಿದೆವು ಅನ್ನುವ ಒಂದು ಆಪಾದನೆ ಕೂಡ ನಮ್ಮ ಮೇಲಿದೆ. ಅದೊಂದು ಕಡೆ ಪಕ್ಕಕ್ಕಿಡೋಣ. ಈ ಬುದ್ಧ ಹುಟ್ಟಿದ ಮೇಲೆ ಈ ದೇಶದಲ್ಲಿ ಅಥವಾ ಈ ಜಗತ್ತಿನಲ್ಲಿ ಈ ಸಂತ ಪರಂಪರೆ, ನಾವು ಬುದ್ಧನ ಒಬ್ಬ ಸಂತ ಅಂತ ಒಪ್ಕೊಂಡ್ಮೇಲೆ ಈ ಸಂತ ಪರಂಪರೆ ಬಗ್ಗೆ ನನಗೆ ಮೊನ್ನೆ ಯಾವುದೋ ಒಂದು ಪುಸ್ತಕ ಓದುವಾಗ ಒಂದು ಐಡಿಯಾ ಬಂತು, ಅದನ್ನ ಜೋಡಿಸ್ತಾ ಹೋದೆ. ನೋಡಿ, ಭಾರತದಲ್ಲಿ ಬುದ್ಧ ಹುಟ್ಟಿದ 600 ವರ್ಷಗಳ ಮೇಲೆ ಜಗತ್ತಿನಲ್ಲಿ ಯೇಸು ಕ್ರಿಸ್ತನ ಜನನ ಆಗುತ್ತೆ. ಯೇಸು ಕ್ರಿಸ್ತನ ವಿಚಾರಧಾರೆಗಳನ್ನ ಹೆಚ್ಚು ಕಡಿಮೆ ಮುಕ್ಕಾಲು ವಿಶ್ವವೇ ಒಪ್ಪಿಕೊಂಡಿದೆ. 600 ವರ್ಷಗಳ ನಂತರ, ಬುದ್ಧ ಹುಟ್ಟಿದ 600 ವರ್ಷಗಳ ನಂತರ ಮುಂದೇನಾಯ್ತು? ಕ್ರಿಶ್ಚಿಯನಿಸಂ ಬೆಳೀತು, ದೇಶದ ವಿದೇಶಗಳಲ್ಲಿ ಹಬ್ಕೊಳ್ತು, ಪ್ರಮುಖ ದೇಶಗಳು ಅದನ್ನ ಫಾಲೋ ಮಾಡಿದ್ವು. ಆನಂತರ 6ನೇ ಶತಮಾನದಲ್ಲಿ, ಅಂದ್ರೆ ಕ್ರಿಸ್ತ ಶಕ 6ನೇ ಶತಮಾನದಲ್ಲಿ ಮೊಹಮ್ಮದ್ ಪೈಗಂಬರರ ಜನನ ಆಯಿತು. ಇನ್ನೊಬ್ಬ ಸಂತ ಬುದ್ಧ ಆಯಿತು, ಕ್ರಿಸ್ತ ಆಯಿತು, ಮತ್ತೆ ಮೊಹಮ್ಮದ್ ಪೈಗಂಬರರ ಜನನ ಆಯಿತು. ಇದನ್ನೂ ಕೂಡ ಇವತ್ತು ಜಗತ್ತಿನಲ್ಲಿ 50ರಿಂದ 60 ಕಂಟ್ರಿಗಳು ಮುಸ್ಲಿಂ ಧರ್ಮವನ್ನು ಸ್ವೀಕರಿಸಿದ್ದಾರೆ, ಆ ಮುಸ್ಲಿಂ ಧರ್ಮವನ್ನು ಬೆಳೆಸಿದ್ದಾರೆ. ಆತನನ್ನು ಸಂತ ಅಂತ ಜಗತ್ತು ಒಪ್ಪಿದೆ. ಆನಂತರ ಏನಾಯ್ತು ಅಂತ ನಾನು ಮತ್ತೆ ಮುಂದುವರ್ಕೊಂಡು ಹೋದ್ರೆ, ಮೊಹಮ್ಮದ್ ಪೈಗಂಬರರ ನಂತರ 600 ವರ್ಷಗಳ ತರುವಾಯ ಈ ದೇಶದಲ್ಲಿ ಬಸವೇಶ್ವರರ ಜನನ ಆಗುತ್ತೆ. ಅದು ಕರ್ನಾಟಕದಲ್ಲಿ ಬಸವೇಶ್ವರರ ಜನನ ಆಗುತ್ತೆ. ಹೇಗೆ ಬುದ್ಧ, ಕ್ರಿಸ್ತ, ಪೈಗಂಬರ್ ಒಂದು ಸಮಾಜದ ಒಂದು ಸುಧಾರಣೆಗೆ ಪ್ರಯತ್ನಿಸಿದ್ರು, ಸಮಾನತೆಯನ್ನು ಬೆಳೆಸಿದ್ರು, ಆ ನಿಟ್ಟಿನಲ್ಲಿ ಬಸವೇಶ್ವರರು ಕೂಡ ಒಬ್ಬ ಸಂತನಾಗಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಗುರುತುಕೊಳ್ತಾರೆ. ಅರೆ ಹೌದಲ್ವಾ? ಬುದ್ಧ ಹುಟ್ಟಿದ, ಕ್ರಿಸ್ತ ಹುಟ್ಟಿದ, ಪೈಗಂಬರ್ ಹುಟ್ಟಿದ, ಬಸವೇಶ್ವರ ಹುಟ್ಟಿದ, ಮುಂದೆ ಮತ್ತೆ 600 ವರ್ಷ ನಮ್ಮ ದೇಶದ ಯಾವ ಸಂತರು ಹುಟ್ಟಲಿಲ್ಲ. ಆನಂತರ ಗಾಂಧಿ ಹುಟ್ಟುತ್ತಾರೆ. ಗಾಂಧಿಯೂ ಕೂಡ ಆ ಸಂತರ ಸಾಲಿನಲ್ಲಿ ಸೇರುವ ಒಬ್ಬ ಗಣ್ಯ ವ್ಯಕ್ತಿ. ಅದನ್ನ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕಾಗುತ್ತೆ. ನೋಡಿ, ಇವತ್ತು ಗಾಂಧಿಯನ್ನ ನಾವು ಮಹಾತ್ಮ ಅಂತೀವಿ, ಜಗತ್ತು ಕೂಡ ಮಹಾತ್ಮ ಅಂತ ಕರೆದಿದೆ. ಆತ ಒಬ್ಬ ಸಂತ ಅಂತ ಗುರುತಿಸ್ಕೊಂಡಿದ್ದಾನೆ. ಆತನ ಸಮಕಾಲೀನರು ಅಂದ್ರೆ ಆತನನ್ನ ನೋಡಿದವರು ನಮ್ಮ ಮಧ್ಯೆ ಇದ್ದಾರೆ.
ಜೀವಂತ ಇದ್ದಾರೆ. ಹಾಗಾಗಿ ಈತ ಸಂಪೂರ್ಣ ಮಟ್ಟದ ಸಂತ ಅಂತ ಅನ್ಸ್ಕೊಳ್ಳೋದಕ್ಕೆ ಇನ್ನೂ 500 ವರ್ಷಗಳ ಕಾಲ ಕಾಯಬೇಕಾಗಿದೆ. ಅಂದ್ರೆ ಇನ್ನ 500 ವರ್ಷಗಳ ನಂತರ ಇನ್ನೊಬ್ಬ ಸಂತ ಜನಿಸ್ತಾನೆ. ಆತ ಎಲ್ಲಿ ಜನಿಸ್ತಾನೆ ಅನ್ನೋದು ಮುಖ್ಯ ಅಲ್ಲ. ಮಾನವನ ಇತಿಹಾಸದಲ್ಲಿ ಮಾನವನನ್ನ ಪರಿಶುದ್ಧಗೊಳಿಸಲು, ಸಮಾಜವನ್ನು ಶುದ್ಧಗೊಳಿಸಲು ಇಂತಹ ಸಂತರ ಜನನ ಆಗ್ತಾ ಬಂದಿದೆ. ಅದಕ್ಕೊಂದು ಕಾಲಘಟ್ಟ ಇದೆ. ಆ ಕಾಲಘಟ್ಟಗಳ ವಿಚಿತ್ರ ನೋಡಿ, ಪ್ರತಿಯೊಬ್ಬರ ಮಧ್ಯೆ 600 ವರ್ಷಗಳ ಇತಿಹಾಸ ಇದೆ. ಅಂದ್ರೆ ಅವರು ಹುಟ್ಟಿ 600 ವರ್ಷಕ್ಕೆ ಅವರು ಸಂತರಾಗಿದ್ದಾರೆ ಅನ್ನೋದನ್ನು ನಾವು ಗಣಿಸಿದಾಗ ಈ ಜಗತ್ತಿನಲ್ಲಿ 5 ಜನ ಸಂತರು ನಮ್ಮ ಕಣ್ಣಿಗೆ ಕಾಣಿಸ್ತಾರೆ. ಮೊದಲನೇದು ಬುದ್ಧ, ಎರಡನೇದು ಕ್ರಿಸ್ತ, ಮೂರನೇದು ಪೈಗಂಬರರು, ನಾಲ್ಕನೇದು ಬಸವೇಶ್ವರರು, ಐದನೇದು ಮಹಾತ್ಮ ಗಾಂಧಿ. ಇದರಲ್ಲಿ 3 ಜನ, ಈ ಸಂತರಲ್ಲಿ 3 ಜನ ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡವರಲ್ಲಿ ಅವರು ಸನಾತನ ಧರ್ಮದಿಂದ ಹೊರಬಂದವರು ಅಥವಾ ಸನಾತನ ಧರ್ಮದಲ್ಲಿ ಹುಟ್ಟಿದವರು ಅಂತ ಹೇಳುವಾಗ ನಮಗೆ ನಮ್ಮ ಸನಾತನ ಧರ್ಮದ ಬಗ್ಗೆ, ನಮ್ಮ ಭಾರತದ ಬಗ್ಗೆ ಬಹಳ ಹೆಮ್ಮೆ ಆಗುತ್ತೆ. ನಾನು ಸಂಶೋಧಕರಲ್ಲಿ ಮತ್ತು ದೊಡ್ಡ ದೊಡ್ಡ ಏನು ಸಂಸ್ಕೃತ ವೇದಗಳನ್ನ ಭಾಷೆ ಯಾರು ಓದಿದ್ದಾರೆ, ತಿಳ್ಕೊಂಡಿದ್ದಾರೆ, ಅವರುಗಳಿಗೆ ಒಂದು ರಿಕ್ವೆಸ್ಟ್ ಮಾಡ್ತೇನೆ. ಈ ಸನಾತನದ ಹಿಸ್ಟ್ರಿ ಅಥವಾ ಚರಿತ್ರೆ ಅಂತ ಏನಿದೆ, ಇದು ಯಾವಾಗ ಹುಟ್ಟಿತು, ಯಾವಾಗ ಇದು ಬೆಳವಣಿಗೆ ಆಯಿತು, ಯಾವಾಗ ಉಚ್ಚಾಯ ಸ್ಥಿತಿಗೆ ಬಂತು, ಈ ಕಾಮನ್ ಆಗಿದೆ ಅನ್ನುವುದನ್ನ ಅಟ್ಲೀಸ್ಟ್ ಕ್ರಿಸ್ತ ಶಕ ಪೂರ್ವ ಯಾವಾಗ ಅನ್ನೋದನ್ನ ವೈಜ್ಞಾನಿಕವಾಗಿ ಜೋಡಿಸಿದರೆ ನಾವು ಇತಿಹಾಸ ಮತ್ತು ಚರಿತ್ರೆ ನೋಡಿ, ವ್ಯತ್ಯಾಸ ನೋಡಿ. ಚರಿತ್ರೆಗೆ ದಾಖಲೆಗಳು ಇರೋದಿಲ್ಲ, ಅದು ಜನಮಾನಸದಲ್ಲಿ ಮಾತ್ರ ಇರುತ್ತೆ. ಆದ್ರೆ ಇತಿಹಾಸಕ್ಕೆ ದಾಖಲೆಗಳಿವೆ. ನಮಗೆ ಸಿಗ್ತಾ ಇರುವ ಇತಿಹಾಸಗಳು ಮತ್ತು ಚರಿತ್ರೆಗಳಲ್ಲಿರುವ ದಾಖಲೆಗಳನ್ನ ಕ್ರೋಢೀಕರಿಸಿದರೆ ಒಂದು ಕಾಲಘಟ್ಟವನ್ನ ನಾವು ಮುಂದೆ ಇಡಬೇಕಾಗಿದೆ. ಹಾಗಾಗಿ ಇಲ್ಲ ಹೊಸದೊಂದು ಕಾಲಶಕೆಯನ್ನು ಗುರುತಿಸಿ, ಇಲ್ಲ ಇರುವ ಕ್ರಿಸ್ತ ಶಕೆಗೆ ಇದನ್ನ ಜೋಡಿಸಿ ಸನಾತನ HINDHUDHARMA ಎಷ್ಟು ವರ್ಷಗಳ ಪೂರ್ವದ್ದು, 10 ವರ್ಷವೇ, 20 ವರ್ಷವೇ, 50 ವರ್ಷವೇ, ಅಥವಾ ನೂರಾರು ವರ್ಷವೇ, ಸಾವಿರಾರು ವರ್ಷವೇ ಅನ್ನೋದನ್ನ ಒಂದು ಅಲ್ಫಾಬೆಟಿಕ್ ಆಗಿ ಜೋಡಿಸಿದರೆ ಅದು ಸನಾತನ ಧರ್ಮದ ಬಗ್ಗೆ ಬಹಳ ನಾವು ಮಹತ್ವಪೂರ್ಣವಾಗಿ ಮಾತನಾಡೋದಕ್ಕೆ ಮತ್ತು ಎದೆ ತಟ್ಟಿ ಮಾತಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಾನು ಸನಾತನ ಧರ್ಮ ಪ್ರಿಯರಲ್ಲಿ ಕೇಳ್ಕೊಳ್ಳೋದಿಷ್ಟೇ. ನಮ್ಮಲ್ಲಿ ದೊಡ್ಡ ದೊಡ್ಡ ಲೇಖಕರಿದ್ದಾರೆ, ದೊಡ್ಡ ದೊಡ್ಡ ಚಿಂತಕರಿದ್ದಾರೆ, ಮೇಧಾವಿಗಳಿದ್ದಾರೆ. ದಯಮಾಡಿ ಯಾವ್ದಾದ್ರು ಒಂದು ಕಾಲಘಟ್ಟವನ್ನು ಇಟ್ಕೊಂಡು ಈ ಸನಾತನ ಧರ್ಮದ ಏನು ನಮ್ಮ ಸನಾತನ ಪೂರ್ವ ಬಹಳ ಹಳೆಯದು ಅಂತ ಹೇಳ್ತೀವಲ್ಲ, ಅದನ್ನ ನಿಲ್ಲಿಸಿ ಈ ಕಾಲಘಟ್ಟದಲ್ಲಿ ಇದು ಆಯ್ತು ಅನ್ನೋದನ್ನ ದಾಖಲಿಸುವ ಮೂಲಕ ಸನಾತನ ಧರ್ಮವನ್ನ ವಿಶ್ವದಲ್ಲಿ ಶ್ರೇಷ್ಠ ಅಂತ ಹೇಳ್ಬೇಕು. ಅದಕ್ಕೆ 3 ಜನ ಸಂತರು ನಮ್ಮ ಭಾರತದಲ್ಲಿ ಹುಟ್ಟಿದ್ದಾರೆ ಅನ್ನೋದನ್ನ ವಿಶ್ವಕ್ಕೆ ತೋರಿಸ್ಬೇಕು. ಆಗ ಭಾರತ ವಿಶ್ವಗುರು ಆಗಬಲ್ಲದು ಹೊರತು ಯಾವುದೇ ಒಂದು ವ್ಯಕ್ತಿಯ ಸಾಧನೆಯಿಂದ ವಿಶ್ವಗುರು ಆಗಲು ಸಾಧ್ಯ ಇಲ್ಲ ಅನ್ನೋದಕ್ಕೆ ನಮಗೆ ಬುದ್ಧ ಇದ್ದಾನೆ, ಕ್ರಿಸ್ತ ಇದ್ದಾನೆ, ಪೈಗಂಬರ್ ಇದ್ದಾರೆ, ಬಸವಣ್ಣ ಇದ್ದಾನೆ, ಮಹಾತ್ಮ ಗಾಂಧಿ ಇದ್ದಾರೆ. ಮುಂದೆ ಯಾರು ಬರ್ಬೋದು. ಇನ್ನು 500 ವರ್ಷಗಳ ಕಾಲ ನಮಗೆ ಸಮಯದ ಅವಧಿ ಇದೆ. ಈ ಕಾಲಘಟ್ಟದೊಳಗಾಗಿ ಇಡೀ ಎಲ್ಲ ಕಾಲಘಟ್ಟವನ್ನ ಮಾನವನ ಇತಿಹಾಸದೊಂದಿಗೆ ಈ ಸನಾತನ ಧರ್ಮದ ಕೊಂಡಿಯನ್ನ ಬೆಸೆದರೆ ಮುಂದಿನ ಪೀಳಿಗೆಗೆ ಈ ಭಾರತದ ಸನಾತನ ಧರ್ಮದ ಬಗ್ಗೆ ಒಂದು ಮಹತ್ವಪೂರ್ಣವಾದ ದಾಖಲೆ ಸಿಗುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.